ಒಂದು ಹಳ್ಳಿ ಅಂತೆ. ಹಳ್ಳಿಯಲ್ಲಿ ಮಕ್ಕಳು ಆಟ ಆಡ್ತಾ ಇರುವಂಥದ್ದು. ಆಟ ಏನಪ್ಪ ಅಂದರೆ ರಾಜನ ಆಟ, ರಾಜನ ಪ್ರಜೆಗಳ ಆಟ. ಅದರಲ್ಲಿ ಒಂದು ದಿಬ್ಬ ಇತ್ತಂತೆ ಅಲ್ಲಿ ಒಂದು. ಆ ದಿಬ್ಬದ ಮೇಲೆ ಒಂದು ಮಗು ಕೂತ್ಕೊಳ್ಳೋದು, ಉಳಿದ ಮಕ್ಕಳೆಲ್ಲ ಅವ್ರ ಮುಂದೆ ಕೂತ್ಕೊಳ್ಳೋದು. ಅವ್ರ ಮಕ್ಕಳ ಮಧ್ಯೆ ಏನಾದ್ರು ಇರ್ತದಲ್ಲ ಸಣ್ಣ ಪುಟ್ಟ ಕಲಹ ಮತ್ತೊಂದು ಜಗಳ ಇರ್ತದಲ್ಲ, ಆ ಮಗು ತೀರ್ಮಾನ ಮಾಡೋದು. ಹಿಂದಿನ ಕಾಲದಲ್ಲಿ ರಾಜರೇ ನ್ಯಾಯ ನಿರ್ಣಯ ಕೊಡಬೇಕಾಗಿತ್ತು, ಕೋರ್ಟ್ ಅಂತ ಬೇರೆ ಇರಲಿಲ್ಲ, ರಾಜಸ್ಥಾನವೇ ಅದು ನ್ಯಾಯ ನಿರ್ಣಯದ ಸ್ಥಾನವೇ ಆಗಿತ್ತು ಒಂದು ಕಾಲದಲ್ಲಿ. ಹಾಗೆ ಆ ಮಗು ತೀರ್ಮಾನಗಳನ್ನು ಕೊಡೋದಂತೆ. ಆದರೆ ಯಾವುದೋ ಒಂದು ಮಗು ಯಾವಾಗಲೂ ಕೂತ್ಕೊಳ್ತಿತ್ತಂತೆ ದಿಬ್ಬದ ಮೇಲೆ, ಅದೇ ತೀರ್ಮಾನ ಕೊಡ್ತಾ ಇತ್ತಂತೆ. ತುಂಬ ಅದ್ಭುತ ತೀರ್ಮಾನ ಕೊಡ್ತಾ ಇತ್ತಂತೆ. ಇಬ್ಬರೂ ಮಕ್ಕಳು ಜಗಳ ಆಡ್ಕೊಂಡ್ರು ಸಮಾಧಾನವಾಗಿ ಹೋಗ್ತಿದ್ರಂತೆ. ಸಾಮಾನ್ಯವಾಗಿ ಈಗ ತೀರ್ಮಾನಗಳು ಬರ್ತದಲ್ಲ, ಪಂಚಾಯತಿಗಳಾಗಿ ತೀರ್ಮಾನಗಳು ಬರ್ತಾವಲ್ಲ ಅಥವಾ ಕೋರ್ಟ್ಗಳ ತೀರ್ಮಾನಗಳು ಬರ್ತಾವಲ್ಲ, ಸಾಮಾನ್ಯವಾಗಿ ಯಾರೋ ಒಬ್ರಿಗೆ ಮಾತ್ರ ಸಂತೋಷ ಆಗುತ್ತೆ, ಇನ್ನೊಬ್ರಿಗೆ ಬೇಜಾರಾಗುತ್ತೆ, ಎಷ್ಟೋ ಬಾರಿ ಇಬ್ಬರಿಗೂ ಬೇಜಾರಾಗುತ್ತೆ, ಹಾಗಿರುತ್ತೆ ಅಂತ. ಇದು ಹಾಗಲ್ಲ, ತುಂಬ ನ್ಯಾಯವಾಗಿರುವಂಥದ್ದು, ಇಬ್ಬರಿಗೂ ಸಂತೋಷವಾಗುವಂಥದ್ದು ಅಂಥ ನಿರ್ಣಯಗಳನ್ನು ತುಂಬ ಅದ್ಭುತವಾಗಿ ಕೊಡ್ತಾ ಇತ್ತಂತೆ. ಕ್ರಮೇಣ ಅದರ ಕೀರ್ತಿ, ಆ ಒಂದು ಆ ಮಗುವಿನ ಕೀರ್ತಿ ಹರಡಿ ಸಣ್ಣವರು ಬಿಟ್ಟು ದೊಡ್ಡವರೆಲ್ಲ ಬರೋಕ್ಕೆ ಶುರು ಮಾಡಿದ್ರಂತೆ. ಸಣ್ಣವರಲ್ಲದೆ ಊರ ಸುತ್ತಮುತ್ತಲ ಊರಿನ ಎಲ್ಲ ಈ ಕಲಹಗಳು, ಎಲ್ಲ ನ್ಯಾಯಗಳು ಇಲ್ಲಿ ಬಂದು ತೀರ್ಮಾನವಾಗಕ್ಕೆ ಆರಂಭ ಆಯ್ತಂತೆ. ಕೊನೆಗೆ ರಾಜನವರಿಗೂ ಸುದ್ದಿ ಮುಟ್ತಂತೆ, ಒಂದು ಮಗು ತೀರ್ಮಾನ ಹೇಳುತ್ತೆ, ನ್ಯಾಯ ತೀರ್ಮಾನ ಹೇಳುತ್ತೆ. ರಾಜ ಬಂದು ವೀಕ್ಷಣೆ ಮಾಡ್ತಾನೆ, ಹೌದೇ ಹೌದು, ಅತ್ಯದ್ಭುತವಾಗಿ ತೀರ್ಮಾನಗಳನ್ನು ಕೊಡ್ತಾ ಇದೆ ಮಗುವಲ್ಲಿ ಅಂತ. ಕೊನೆಗೆ ಮಗುವಿನ ವಿಶೇಷ ಅಂದರೆ ದಿಬ್ಬ ಕೆಳಗಿಳಿದ್ರೆ ಇಲ್ಲ, ಮಾಮೂಲಿ ಮಗು ಅದು. ದಿಬ್ಬದ ಮೇಲೆ ಹೊತ್ತು ಕೂತ್ಕೊಂಡ್ರೆ ಆ ಮಗುವಿಗೆ ಆ ಶಕ್ತಿ. ಒಂದು ಸ್ವಲ್ಪ ಅಧ್ಯಯನ ಮಾಡಿದಾಗ ರಾಜನಿಗೆ ಅರ್ಥ ಆಯಿತು, ಈ ದಿಬ್ಬದಲ್ಲಿ ಏನೋ ವಿಶೇಷ ಇರಬೇಕು ಅಂತ. ಹಾಗಾಗಿ ಅಲ್ಲಿ ಕೂತಾಗ ಮಗುವಿಗೆ ಆ ಶಕ್ತಿ ಬರ್ತಾ ಇದೆ. ಆ ದಿಬ್ಬವನ್ನು ಅಗಸಿದ್ನಂತೆ ರಾಜ. ನೋಡಿದ್ರೆ ಸಿಂಹಾಸನ ಇದೆ. 32 ಬೊಂಬೆಗಳು ಹೊತ್ತ ಸಿಂಹಾಸನ. ಆ ಸಿಂಹಾಸನವನ್ನು 32 ಗೊಂಬೆಗಳು ಹೊತ್ತಿದ್ದಾವೆ ಅಂತ. ರಾಜನಿಗೆ ತುಂಬ ಸಂತೋಷ ಆಯಿತು. ಮತ್ತೆ ಇನ್ನಷ್ಟು ಅಧ್ಯಯನ ಮಾಡಿದಾಗ ಗೊತ್ತಾಯಿತು, ವಿಕ್ರಮಾದಿತ್ಯನ ಸಿಂಹಾಸನ ಅದು ಅಂತ. ರಾಜ ವಿಕ್ರಮಾದಿತ್ಯನ ಸಿಂಹಾಸನ, ಅವನು ಅಂಥದ್ದೇ ತೀರ್ಮಾನಗಳನ್ನು ಕೊಡ್ತಾ ಇದ್ದ ಅಂತ. ತುಂಬ ಸಂತೋಷ ಆಯ್ತಂತೆ ರಾಜನಿಗೆ. ಸಿಂಹಾಸನ ತಗೊಂಡೋಗಿ ಒಂದು ಒಳ್ಳೆ ಮುಹೂರ್ತ ನೋಡಿ ಸಿಂಹಾಸನ ಏರೋದು ಅಂತ. ಎಲ್ಲ ಸಿದ್ಧವಾಗಿದೆ, ಸಿಂಹಾಸನ ಏರ್ಬೇಕು ಇನ್ನೇನು. ಆಗ ಒಂದು ಶಿಲಾಬಾಲಿಕೆ ಮಾತಾಡ್ತಂತೆ, 32ರಲ್ಲಿ ಒಂದು ಮಾತಾಡ್ತದೆ ಅಂತ, ಕೊಂಬೆ ಮಾತಾಡ್ತು ಅಂತ. ಅದೊಂದು ಪ್ರಶ್ನೆ ಕೇಳುತ್ತೆ ರಾಜನಿಗೆ. ಪ್ರಶ್ನೆ ಏನಂದರೆ, ನೀನು ಸಿಂಹಾಸನ ಏರೋಕ್ಕಿಂತ ಮುಂಚೆ ನಿನ್ನನ್ನು ನೀನು ಕೇಳ್ಕೊ, ವಿಕ್ರಮಾದಿತ್ಯನಿಗೆ ಯಾವ ಶಾಸ್ತ್ರ ಪಾಂಡಿತ್ಯ ಇತ್ತು ಅಂಥ ಶಾಸ್ತ್ರ ಪಾಂಡಿತ್ಯ ನಿನಗಿದೆಯಾ, ಅವನಿಗಿದ್ದ ಜ್ಞಾನ ನಿನಗಿದೆಯಾ ಅಂತ, ಇದ್ರೆ ಏರು ಅಂತ.
ಇಲ್ಲ ಅಂತ ಅನಿಸ್ತು. ಆದ್ರನ್ನು ಬಿಡಲಿಲ್ಲ, ಹೋಗಿ ಶಾಸ್ತ್ರ ಅಧ್ಯಯನ ಮಾಡಿದಂತೆ, ಚೆನ್ನಾಗಿ ಅಧ್ಯಯನ ಮಾಡಿಕೊಂಡು ಒಂದಷ್ಟು ಜ್ಞಾನ ಸಂಪಾದನೆ ಮಾಡ್ಕೊಂಡು ಬಂದಂತೆ. ಇನ್ನೇನು ಏರಬೇಕು ಅಂದರೆ ಎರಡನೇ ಗೊಂಬೆ ಮಾತಾಡ್ತಂತೆ. ವಿಕ್ರಮಾದಿತ್ಯನ ಇನ್ನೊಂದು ಗುಣವನ್ನು ಉಲ್ಲೇಖ ಮಾಡಿ ಅದಿದೆಯಾ ನಿನಗೆ ಅಂತ, ಅದನ್ನು ಸಂಪಾದನೆ ಮಾಡ್ಕೊಂಡು ಬರ್ತಾನ ಅವನು. ಹೀಗೆ 31 ಗೊಂಬೆಗಳ 31 ಪರ್ಯಾಯ ಕಳೆದೋಯ್ತು, 31 ಗುಣಗಳನ್ನು ಹೇಳಿದ್ವು, ಅದನ್ನು ಸಂಪಾದನೆ ಮಾಡ್ಕೊಂಡು ಬರ್ತಾನೆ ರಾಜ. ಕೊಟ್ಟ ಕೊನೆಯ ಗೊಂಬೆ, ಅದಕ್ಕೊಂದು ಉತ್ತರ ಕೊಟ್ಟರೆ ಮುಗೀತು ಅಂತ, ಸಿಂಹಾಸನ ಏರೋದೆ ಅಂತ. ಅದು ಪ್ರಶ್ನೆ ಕೇಳ್ತಂತೆ ಆ ಗೊಂಬೆ, ನೀನು ನೋಡಿದೆಯಲ್ಲ ಆ ಮಗು ನನ್ನ ಸಿಂಹಾಸನ ಏರಿ ನ್ಯಾಯ ತೀರ್ಮಾನಗಳನ್ನು ಕೊಡ್ತಾ ಇತ್ತಲ್ಲ, ಆ ಮಗುವಿಗಿರುವ ಶುದ್ಧ ಮನಸ್ಸು ನಿನಗಿದೆಯಾ ಅಂತ ಕೇಳ್ತಂತೆ. ಅದಕ್ಕಿರುವ ಪರಿಶುದ್ಧ ಮನಸ್ಸು ನಿನಗಿದೆಯಾ, ಇದ್ರೆ ಏರು ಅಂತ. ರಾಜ ಅಂದರೆ ಉತ್ತರ ಇಲ್ಲದೆ ನಿಂತ್ಕೊಂಡಂತವನು, ಇಲ್ಲ ಅಂತ ಶುದ್ಧ ಮನಸ್ಸು ತನಗಿಲ್ಲ ಅಂತ. ಆ ಗೊಂಬೆ ಹೇಳ್ತಂತೆ, ಹಾಗಿದ್ರೆ ಸಂಪಾದನೆ ಮಾಡೋಕೆ ಬರೋದಿಲ್ಲ ಅದನ್ನು, ಅದು ಇರಬೇಕು ಹೊರತು ನೀನು ಸಂಪಾದನೆ ಮಾಡೋಕೆ ಬರುವಂಥದ್ದಲ್ಲ ಅಂತ 32 ಗೊಂಬೆಗಳು ಆ ಸಿಂಹಾಸನವನ್ನು ಹೊತ್ತು ಆಕಾಶಕ್ಕೆ ಹಾರಿದವು. ನಿನಗೆ ಅರ್ಹತೆ ಇಲ್ಲ ಅಂತ. ಅವೆಲ್ಲ ಮತ್ತೆ ಮಗುವಾಗಬೇಕು ಅಂತ. ಆ ಮಗುವಿನ ನಗುವನ್ನು, ಮಗುವಿನ ಶುದ್ಧತೆಯನ್ನು ಸಂಪಾದನೆ ಮಾಡ್ಕೋಬೇಕು ನಾವು. ಅದೇ ಸಾಧನೆ ಅಂದರೆ ಬೇರೆ ಏನೂ ಅಲ್ಲ ಅಂತ.